ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೆರಡು apavartisuvike. ಇದರಲ್ಲಿ ಈಗಾಗಲೇ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರನ್ನು ಬಿಡಿಸ್ತಾ ಇದ್ದೀವಿ. ಪ್ರಶ್ನೆ ಸಂಖ್ಯೆ ಒಂದನ್ನು ಈ ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ ಎರಡನ್ನು ಬಿಡಿಸೋಣ. ಈ ಕೆಳಗಿನ ಬಹುಪದೋಕ್ತಿಗಳನ್ನು ಕೊಟ್ಟಿರುವ ಏಕಪದೋಕ್ತಿಯಿಂದ ಭಾಗಿಸಿ. ಅಂದರೆ ಈ ಬಹುಪದೋಕ್ತಿ ಅಂದರೆ ಇಲ್ಲಿ ಬಹುಪದೋಕ್ತಿಗಳನ್ನು ಕೊಟ್ಟಿದ್ದಾರೆ, ಒಂದು ಏಕಪದೋಕ್ತಿಗಳನ್ನು ಕೊಟ್ಟಿದ್ದಾರೆ. ಬಹುಪದೋಕ್ತಿಗಳನ್ನ ಏಕಪದೋಕ್ತಿಯಿಂದ ಭಾಗಿಸಬೇಕು. ಇಲ್ಲಿ ಒಂದರಿಂದ ಐದು ಲೆಕ್ಕಗಳನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಬಿಡಿಸೋದು ಅಂತೇಳಿ ನೋಡೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಡಿವೈಡೆಡ್ ಬೈ ಮೂರು ಎಕ್ಸ್. ಇಲ್ಲಿ ನಾನು ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಡಿವೈಡೆಡ್ ಬೈ ಮೂರು ಎಕ್ಸ್ ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ ಎಕ್ಸನ್ನು ನಾನು ಕಾಮನ್ ತೆಗೆದಿದ್ದೀನಿ. ನೆಕ್ಸ್ಟು ಐದು ಎಕ್ಸ್ ಮೈನಸ್ ಆರು ಉಳಿಯುತ್ತದೆ, ಡಿವೈಡೆಡ್ ಬೈ ಮೂರು ಎಕ್ಸ್ ಆಗುತ್ತದೆ. ಇಲ್ಲಿ ಈ ಎಕ್ಸು ಈ ಎಕ್ಸ್ ಕ್ಯಾನ್ಸಲ್ ಆಗುತ್ತದೆ. ಆವಾಗ ಐದು ಎಕ್ಸ್ ಮೈನಸ್ ಆರು ಡಿವೈಡೆಡ್ ಬೈ ಮೂರು ಆಗುತ್ತದೆ. ಅಂದರೆ ಇದನ್ನು ಭಾಗಿಸಿದಾಗ ಈ ಉತ್ತರ ನಮಗೆ ದೊರೆಯುತ್ತದೆ. ನೆಕ್ಸ್ಟ್ ಲೆಕ್ಕ, ಮೂರು ವೈ ರೇಸ್ ಟು ಏಯ್ಟ್ ಮೈನಸ್ ನಾಲ್ಕು ವೈ ರೇಸ್ ಟು ಸಿಕ್ಸ್ ಪ್ಲಸ್ ಐದು ಐದು into y raise to four divided by y raise to four. ಇದನ್ನು ನಾನು ಮೂರು y raise to eight minus ನಾಲ್ಕು ವೈ ರೇಸ್ ಟು ಸಿಕ್ಸ್ ಪ್ಲಸ್ ಐದು y raise to four divided by y raise to four ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ ನಾನು ಅಂಶದಲ್ಲಿ ವೈ ರೇಸ್ ಟು ಫೋರನ್ನು ಕಾಮನ್ ತೆಗೆದಿದ್ದೀನಿ. ಆವಾಗ ಮೂರು y raise to four minus ನಾಲ್ಕು ವೈ ರೇಸ್ ಟು ಟು ಪ್ಲಸ್ ಐದು ಉಳಿಯುತ್ತದೆ, divided by y raise to four ಆಗುತ್ತದೆ. ಇಲ್ಲಿ ಈ ವೈ ರೇಸ್ ಟು ಫೋರ್ ಇದು y raise to four cancel ಆಗಿ three into y raise to four minus four into y square y y raise to two plus ಐದು ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಮೂರು, ಎಂಟು ಇಂಟು ಬ್ರೆಕೆಟ್ ಎಕ್ಸ್ ರೇಸ್ ಟು ಮೂರು ವೈ ರೇಸ್ ಟು ಎರಡು ಜೆಡ್ ರೇಸ್ ಟು ಎರಡು plus x raise to two y raise to three z raise to two plus x raise to two y raise to two z raise to three divided by ನಾಲ್ಕು x raise to two y raise to two z raise to two. ಇದನ್ನು ನಾನು ಈ ರೀತಿ ಅಂದರೆ ಡಿವೈಡೆಡ್ ಬೈ ಹಾಕೊಂಡು ಈ ರೀತಿ ಬರ್ಕೊಂಡಿದ್ದೀನಿ. ಅಂದರೆ ಎಂಟು into bracket x raise to three y square z square plus x square y raise to three z square plus x square y square z raise to three divided by ನಾಲ್ಕು x square y square z square ಅಂತೇಳಿ ಬರ್ಕೊಂಡಿದ್ದೀನಿ.
ಇಲ್ಲಿ ಎಂಟು x square y square z square ಅಂದರೆ ಇಲ್ಲಿ ನಾನು ಅಂಶದಲ್ಲಿ ಈ ಬ್ರೆಕೆಟ್ನಲ್ಲಿ ಇರೋದು x square y square z ಸ್ಕ್ವೇರನ್ನು common ತೆಗೆದಿದ್ದೀನಿ. ಆವಾಗ x plus y plus z ಉಳಿಯುತ್ತದೆ, ಡಿವೈಡೆಡ್ ಬೈ ನಾಲ್ಕು x square y square z square ಆಗುತ್ತದೆ. ಇಲ್ಲಿ ನಾಲ್ಕು ಒಂದಲೇ ನಾಲ್ಕು ಎರಡಲೇ ಎಂಟು, ಇದು x square y square z square. Next x square y square z square cancel ಆಗುತ್ತದೆ. ಆವಾಗ ಎರಡು into bracket x plus y plus z ಇದು ನಮ್ಮದು ಉತ್ತರವಾಗಿ ದೊರೆಯುತ್ತದೆ. ನೆಕ್ಸ್ಟ್ ಲೆಕ್ಕ, ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಡಿವೈಡೆಡ್ ಬೈ ಎರಡು ಎಕ್ಸ್. ಇದನ್ನು ನಾನು ಎಕ್ಸ್ ಕ್ಯೂಬ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಡಿವೈಡೆಡ್ ಬೈ ಎರಡು ಎರಡು ಎಕ್ಸ್ ಈ ರೂಪದಲ್ಲಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇದರಲ್ಲಿ ನಾನು ಎಕ್ಸನ್ನು ಕಾಮನ್ ತಗೊಂಡಿದ್ದೀನಿ. ನೆಕ್ಸ್ಟ್ ಅವಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಮೂರು ಉಳಿಯುತ್ತದೆ, ಡಿವೈಡೆಡ್ ಬೈ ಎರಡು ಎಕ್ಸ್ ಆಗುತ್ತದೆ. ಇಲ್ಲಿ ಈ ಎಕ್ಸು ಈ ಎಕ್ಸು ಕ್ಯಾನ್ಸಲ್ ಆಗಿ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಮೂರು ಡಿವೈಡೆಡ್ ಬೈ ಎರಡು ಆಗುತ್ತದೆ. ಇದು ನಮ್ಮದು ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಲೆಕ್ಕ, P raise to three q raise to six minus P raise to six q raise to three divided by P raise to three q raise to three. ಇದನ್ನು ನಾನು P raise to three q raise to six minus P raise to six q raise to three divided by P raise to three q raise to three ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ ಅಂಶದಲ್ಲಿ ನಾನು P raise to three q raise to ತ್ರೀಯನ್ನು common ತೆಗೆದಿದ್ದೀನಿ. ರಿಮೈನಿಂಗ್ ಏನು ಉಳಿತದೆ ಅಂದರೆ q raise to three minus P raise to three ಉಳಿಯುತ್ತದೆ, divided by P raise to three q raise to three ಆಗುತ್ತದೆ. ಇಲ್ಲಿ P raise to q three q raise to three ಮತ್ತು P raise to three q raise to three cancel ಆಗಿ q raise to three minus P raise to three ಉಳಿಯುತ್ತದೆ. ಅಂದರೆ ಇದನ್ನ ಭಾಗಿಸಿದಾಗ, ಅಂದರೆ ಈ ಬಹುಪದೋಕ್ತಿಯನ್ನು ಈ ಏಕಪದೋಕ್ತಿಯಿಂದ ಭಾಗಿಸಿದಾಗ q raise to three minus P raise to three ಉಳಿಯುತ್ತದೆ. ಇದು ನಮ್ಮದು ಆನ್ಸರ್ ಆಗಿರುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಎರಡು ಮುಕ್ತಾಯವಾಯಿತು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ. ಪ್ರಶ್ನೆ ಸಂಖ್ಯೆ ಮೂರನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.